ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಸಮಿತಿ ವತಿಯಿಂದ ಪೆರಂಬದೂರಿನಿಂದ ಮಾಜಿ ಪ್ರಧಾನಿ ಶ್ರೀ ರಾಜೀವ್ ಗಾಂಧಿ ಅವರ ಜ್ಯೋತಿಯನ್ನು ಕೆಪಿಸಿಸಿ ಕಚೇರಿ ಬರಮಾಡಿಕೊಳ್ಳಲಾಯಿತು ಮತ್ತು ಕೆಪಿಸಿಸಿ ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳಾದ ಡಿ.ಕೆ.ಶಿವಕುಮಾರ್ ಅವರು ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆಗೆ ಶುಭ ಹಾರೈಸಿದರು. ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆ ಸಮಿತಿ ಅಧ್ಯಕ್ಷರಾದ ಆರ್.ದೊರೈರವರು, ಐಎನ್‌ಟಿಯುಸಿ ರಾಜ್ಯಾಧ್ಯಕ್ಷರಾದ ಲಕ್ಷ್ಮೀ ವೆಂಕಟೇಶ್, ಸೇವಾ ದಳದ ರಾಜ್ಯ ಸಂಘಟಕರಾದ ಎಂ.ರಾಮಚಂದ್ರ, ಕೆಪಿಸಿಸಿ ಕಾರ್ಮಿಕ ವಿಭಾಗದ ರಾಜ್ಯಾಧ್ಯಕ್ಷರಾದ ಕೆ.ಪುಟ್ಟಸ್ವಾಮಿಗೌಡರು ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಆರ್.ದೊರೈರವರು ಮಾತನಾಡಿ, ಯುವ ನಾಯಕತ್ವ, ಅಭಿವೃದ್ಧಿ ಪರ ಚಿಂತಕ ಪ್ರಧಾನಿ ರಾಜೀವ್ ಗಾಂಧಿ ಅವರ ಆಡಳಿತದಲ್ಲಿ ದೇಶ ಬಹಳಷ್ಟು ಅಭಿವೃದ್ಧಿಯಾಯಿತು. ಪೆರಂಬದೂರಿನಲ್ಲಿ ಚುನಾವಣೆ ಪ್ರಚಾರದಲ್ಲಿ ಉಗ್ರರ ದಾಳಿಗೆ ವೀರಮರಣ ಹೊಂದಿದರು. ದೇಶದಲ್ಲಿ ಉಗ್ರವಾದ, ಕೋಮುವಾದ ನಿಲ್ಲಬೇಕು, ಶಾಂತಿ ನೆಲೆಸಬೇಕು ಎಂದು ರಾಜೀವ್ ಗಾಂಧಿ ಜ್ಯೋತಿ ಆರಂಭಿಸಲಾಗಿದೆ. ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಡಿ.ಕೆ.ಶಿವಕುಮಾರ್ ಅವರು ಮತ್ತು ಸಚಿವರುಗಳು ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರುಗಳು ನಮ್ಮ ಜ್ಯೋತಿ ಯಾತ್ರೆಗೆ ಸಂಪೂರ್ಣ ಸಹಕಾರ ನೀಡುತ್ತಿದ್ದಾರೆ ಎಂದು ಹೇಳಿದರು.
ನಮ್ಮ ರಾಜೀವ್ ಜ್ಯೋತಿ ಯಾತ್ರೆ ಸತತವಾಗಿ 34ನೇ ವರ್ಷ. ಅವಾಗಿಂದ ಶ್ರೀಮಾನ್ ಶ್ರೀ ದಿವಂಗತ ಎಸ್.ಎಸ್. ಪ್ರಕಾಶನ್ ಅವರ ನೇತೃತ್ವದಲ್ಲಿ ನಡ್ಕೊಂಡು ಬರ್ತಾ ಇತ್ತು. ಭಾಳ ಸುದೀರ್ಘವಾಗಿ, ಭಾಳ ಅಚ್ಚುಕಟ್ಟಿನಿಂದ ನಮ್ಮ ಎಸ್.ಎಸ್. ಪ್ರಕಾಶಂ ಅವರು ನಡ್ಸ್ಕೊಂಡು ಬರ್ತಾ ಇದ್ರು. ಯಾಕಂದರೆ ಇದು ಯಾರಿಂದನೂ ಮಾಡೋಕ್ಕೆ ಸಾಧ್ಯ ಇರದೇ ಇರತಕ್ಕಂಥ ಕೆಲಸ ನಮ್ಮ ಎಸ್.ಎಸ್. ಪ್ರಕಾಶಂ ಅವರು ಮಾಡ್ತಾಯಿದ್ರು. ಅದನ್ನು ಈಗ ನಮ್ಮ ದೊರೆ ಆ್ಯಂಡ್ ಟೀಮ್ ಅವರು ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೆ ಶುಭವಾಗಲಿ. ಮತ್ತು 81ನೇ ಹುಟ್ಟುಹಬ್ಬದ ಆಚರಣೆಯನ್ನು ರಾಜೀವ್ ಜ್ಯೋತಿ ಯಾತ್ರೆ ಮೂಲಕ ನಮ್ಮ ಶ್ರೀ ಪೆರಂಬೂರಿಂದ ನವದೆಹಲಿಗೆ ಬೈ ರೋಡ್ ರಸ್ತೆ ಮೂಲಕ ತಗೊಂಡೋಗಿ ಅಲ್ಲಿ ಅವರು ರಾಜೀವ್ ಗಾಂಧಿಯವರ ಸ್ಮಾರಕದಲ್ಲಿ ಇರಿಸಿ, ಮತ್ತು ಮೇಡಮ್ ಶ್ರೀಮಾನ್ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಪ್ರಿಯಾಂಕಾ ಗಾಂಧಿ ಅವರೆಲ್ಲ ಇದನ್ನು ರಿಸೀವ್ ಮಾಡ್ಕೊಳ್ತಾರೆ. ದೊರೆಯವರ ನೇತೃತ್ವದಲ್ಲಿ ಭಾಳ ಸುಗಮವಾಗಿ ನಡೀತಾ ಇದೆ. ಅವ್ರಿಗೆ ಶುಭವಾಗಲಿ ಮತ್ತು ಹೋಗ್ತಕ್ಕಂಥ ಎಲ್ಲ ಯಾತ್ರಿಕರಿಗೆ ಮತ್ತು ಎಲ್ಲ ಕಾರ್ಯಕರ್ತರಿಗೆ ಶುಭವಾಗಲಿ ಅಂತೇಳಿ ಹಾರೈಸಿ, ನಮ್ಮ ರಾಜ್ಯ ಕೆಪಿಸಿಸಿ ಅಧ್ಯಕ್ಷರಾದ ಶ್ರೀಮಾನ್ ಡಿ.ಕೆ.ಶಿವಕುಮಾರ್ ಅವರು ಮತ್ತು ನಮ್ಮ ಮುಖ್ಯಮಂತ್ರಿಯಾದ ಶ್ರೀಮಾನ್ ಸಿದ್ದರಾಮಯ್ಯ ಅವರು ಮತ್ತು ನಮ್ಮ ಕಾರ್ಯಾಧ್ಯಕ್ಷರಾದ ಶ್ರೀಮಾನ್ ಜಿ.ಸಿ. ಚಂದ್ರಶೇಖರ್ ಅವರ ಬೆಂಬಲದಿಂದ ಇವತ್ತು ಈ ರಾಜೀವ್ ಜ್ಯೋತಿ ಇಲ್ಲಿ ಬೆಂಗಳೂರಿಂದ ನಡೀತಾ ಓಡ್ತಾ ಇದೆ. ಅವ್ರಿಗೆ ಶುಭವಾಗಲಿ ಅಂತೇಳಿ ನಾವು INTUC ಪರವಾಗಿ ಮತ್ತು ಲೇಬರ್ ಸೆಲ್ ಪರವಾಗಿ ಮತ್ತು ಎಲ್ಲ ಸೆಲ್ಗಳ ಪರವಾಗಿ ದೊರೆ ಅವ್ರಿಗೆ ಆಶೀರ್ವಾದ ಆಶಿಸಿ ನಾವು ಅವ್ರಿಗೆ ಶುಭ ಕೋರ್ತಾ ಇದ್ದೀವಿ.
ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಶ್ರೀಪೆರಂಬದೂರಲ್ಲಿ ಕ್ವಿಕ್ ಇಂಡಿಯಾ ಮೂವ್ಮೆಂಟ್ ದಿನ ಕ್ವಿಕ್ ಇಂಡಿಯಾ ಕ್ವಿಕ್ ಟೆರರಿಸಮ್ ಅಂತ ಸ್ಟಾರ್ಟ್ ಮಾಡಿಕೊಂಡು ನಾವು ಶ್ರೀಪೆರಂಬದೂರಿಂದ ಬೆಂಗಳೂರು ಬಂದಿದ್ದೀವಿ. ಬೆಂಗಳೂರು ಬಂದ ಆಡುಗೋಡಿಯಲ್ಲಿ ನಮ್ಮ ರಾಮಲಿಂಗೇಗೌಡ ಸಾಹೇಬರು ರಿಸೀವ್ ಮಾಡ್ಕೊಂಡು ಅಲ್ಲಿ ಉಳ್ಕೊಂಡು ಅಲ್ಲಿಂದ ನಮಗೆ DCM ಸಾಹೇಬ್ರ ಮನೆಗೆ ಬಂದು DK Shivakumar ಸಾಹೇಬರು ರಿಸೀವ್ ಮಾಡ್ಕೊಂಡ್ರು, DK Suresh ಸಾಹೇಬರು ರಿಸೀವ್ ಮಾಡ್ಕೊಂಡು ನಮ್ಮನ್ನು ಕಳಿಸ್ಕೊಟ್ಟಿದ್ದಾರೆ. ಇಲ್ಲಿ KPCC ಬಂದಿದ್ದೀವಿ. ನಮ್ಮ ಇಂಟಕ್ಕಿಂದ ನಮ್ಮ ಲಕ್ಷ್ಮೀ ವೆಂಕಟೇಶ್ ಅವರು, ಲೇಬರ್ ಸೆಲ್ ಪುಟ್ಟಸ್ವಾಮಿಗೌಡರು, ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಇಲ್ಲಿ ರಿಸೀವ್ ಮಾಡ್ಕೊಂಡು ನಮ್ಮನ್ನು ಇಲ್ಲಿಂದ ಕಳಿಸ್ಕೊಡ್ತಾ ಇದ್ದಾರೆ. ಇಲ್ಲಿಂದ ನಾವು ನೆಲಮಂಗಲ, ತುಮಕೂರು, ಸಿರಾ, ಚಿತ್ರದುರ್ಗ, ದಾವಣಗೆರೆ ಮತ್ತು ಗುಲ್ಬರ್ಗ, ರಾಯಚೂರು, ತೆಲಂಗಾಣ, ಮಹಾರಾಷ್ಟ್ರ, ಮಧ್ಯಪ್ರದೇಶ್, ಹರಿಯಾಣ, ನ್ಯೂ ಡೆಲ್ಲಿ, ಡೆಲ್ಲಿ ಹೋಗಿ ಸೇರ್ತೀವಿ. ಡೆಲ್ಲಿ 19ನೇ ತಾರೀಕು ಹೋಗಿ ಮೇಡಮ್ ಕೈಗೆ ಈ ಜ್ಯೋತಿಯನ್ನು ರಿಸೀವ್ ಮಾಡಿಸಿ ಅಲ್ಲಿಂದ 20ನೇ ತಾರೀಕು ಬೆಳಗ್ಗೆ ಬೀರ್ಭೂಮಿಯಲ್ಲಿಟ್ಟು ಪ್ರೇಯರ್ ಮೀಟ್ ಮಾಡ್ತೀವಿ. ಏನಂತ ಮಾಡ್ತೀವಿ ಅಂದರೆ, ಉಗ್ರಗಾಮಿಗಳು ಇರಬಾರ್ದು, ದೇಶದಲ್ಲಿ ಉಗ್ರಗಾಮಿಗಳು ಇರಬಾರ್ದು, ಶಾಂತಿ ಇರಬೇಕು, ಉದ್ದೇಶ ಅದೇ.
ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ರಾಜೀವ್ ಗಾಂಧಿ ಸಾಹೇಬರು ಅತಿ ಚಿಕ್ಕ ವಯಸ್ಸಿನಲ್ಲೇನೆ ಪ್ರಧಾನಮಂತ್ರಿ ಆಗಿದ್ದರು. ಅವರು ಪ್ರಧಾನಮಂತ್ರಿ ಆಗಿದ್ದ ತಕ್ಷಣನೇ ನಮ್ಮ ದೇಶಕ್ಕೆ, ಪ್ರಜೆಗಳಿಗೆ, ಸಾಮಾನ್ಯರಿಗೆ ಏನು ಬೇಕು, ಯಾವ ರೀತಿ ಬೇಕು ಅನ್ನೋದ್ರ ಬಗ್ಗೆ ಅವರು ಯೋಚನೆ ಮಾಡಿದ್ದನ್ನು ಅವ್ರದ್ದು ಕೊಡುಗೆ ಬಹಳ ಅಪಾರವಾದದ್ದು. ಇವತ್ತಿನ ದಿವಸ ಮಾಹಿತಿ ತಂತ್ರಜ್ಞಾನ, ಡಿಜಿಟಲ್ ಕ್ರಾಂತಿನೇ ನಡೀತು. ಇವತ್ತಿನ ದಿವಸ 18 ವರ್ಷ ಹುಡುಗರಿಗೆ ವೋಟಿಂಗ್ ಪವರ್ ಕೊಟ್ಟರು. ಅವರು ಈ ಮಿಲಿಟ್ರಿ ಡಿಪಾರ್ಟ್ಮೆಂಟಲ್ಲಿ ಬೇಕಾದಂಥ ಸಾಮಾನುಗಳು ಯಾವ ರೀತಿ ಬಳಸಬೇಕು ಅನ್ನೋದು ಕೊಟ್ಟರು. ಜನಸಾಮಾನ್ಯರಿಗೆ ಒಂದು ಪಂಚಾಯತಿ ಲೆವೆಲ್ನಲ್ಲಿ ಯಾವ ರೀತಿ ಬೇಕು ಅನ್ನೋದ್ರ ಬಗ್ಗೆ ಥಿಂಕ್ ಮಾಡಿ ಅವ್ರು ಕೊಟ್ಟಿರೋ ಕಾಂಟ್ರಿಬ್ಯೂಷನ್ ಬಹಳವಾಗೈತೆ. ಇವತ್ತು ಅವ್ರು ಕೊಟ್ಟಿರೋ ಕಾಂಟ್ರಿಬ್ಯೂಷನ್ನೇ ನಮಗೆ ಇವತ್ತಿನ ದಿವಸ ಮೊಬೈಲ್ ಆಗ್ಬೋದು, ಕಂಪ್ಯೂಟರ್ ಆಗ್ಬೋದು, ಲ್ಯಾಪ್ಟಾಪ್ ಆಗ್ಬೋದು. ಇನ್ನೂ 18 ವರ್ಷ ವಯಸ್ಸು ಅನ್ನೋರಿಗೆ ಓಟ್ ಕೊಟ್ಟು ಇವತ್ತಿನ ದಿವಸ ಯೂತ್ ಹುಡುಗರು ಮುಂದೆ ಬರ್ತಾ ಇದ್ದಾರೆ. ಅವ್ರು ಕೊಟ್ಟಂಥ ಕೊಡುಗೆಗಳು ಇನ್ನೂ ಅಪಾರವಾದದ್ದು. ಅವರನ್ನು ಉಗ್ರಗಾಮಿಗಳು ನಮ್ಮನ್ನು ಅವ್ರನ್ನ ಬಿಡಲಿಲ್ಲ, ಉಗ್ರಗಾಮಿಗಳು ಅವ್ರನ್ನ ತಿಂದುಬಿಟ್ರು. ಅದರಿಂದ ಈ ಉಗ್ರಗಾಮಿಗಳು ನಮ್ಮ ದೇಶದಲ್ಲಿ ಇರಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರಾಗಿ ಈ ಒಂದು ರಾಜೀವ್ ಗಾಂಧಿ ಜ್ಯೋತಿಯನ್ನು ಪ್ರಕಾಶಮ್ ಅವರು ತಯಾರು ಮಾಡಿದ್ರು. ಪ್ರಕಾಶಮ್ ಅವರು ಆದ ತಕ್ಷಣ ದೊರೆ ಅವರ ನೇತೃತ್ವದಲ್ಲಿ ಮಾಡಿದ್ದಾರೆ.
Syed Mohsin, I am the Vice Chairman of the All India Rajiv Gandhi Jyoti Yatra. I would like to thank Dorai sir for getting me on board on this committee. This has been a service that has been ongoing for the last 34 years, starting from Sri Perumbudur. We are trying to capture the service, the sacrifice of Sri Rajiv Gandhi ji, who was a lost icon, a hero, gone too soon, forgotten in a dastardly attack. We have started our journey from Sri Perumbudur, making our way into Karnataka. We were received by our Honorable KPCC President, Deputy CM DK Shivakumar ji, and Ramalinga Reddy ji. Likewise, we have our INTUC President, the Labor Department, KPCC is entirely backing this yatra.
KPCC coordinator ಆಗಿದ್ದೇನೆ, ಎಕ್ಸ್ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ. ಇದು ಈಗಾಗಲೇ ನಾವು ಪ್ರಕಾಶಂ ಸರ್ ಇದ್ದಾಗ್ಲಿಂದನೂ ಈಗಿಂದನೂ ಈಗ ನಮ್ಮ ದೊರೆ ಸಾರ್ ಅವ್ರು ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಯಾವಾಗಲೂ ನಾವು ಇವಾಗಿಂದ ನಮ್ಮ ಮಹಿಳಾ ಟೀಮ್ ಒಂದು 20 ವರ್ಷದಿಂದ ನಾವು ಹೋಗ್ತಾ ಇದ್ದೀವಿ. ಏನು ನಮ್ಮ ರಾಜೀವ್ ಗಾಂಧಿ ಅವರ ಜನ್ಮದಿನಾಚರಣೆಗೆ ಅಲ್ಲಿ ಹೋಗಿ ಇಲ್ಲಿಂದ ತಮಿಳ್ನಾಡಿಗೆ ಹೋಗಿ ಅಲ್ಲಿಂದ ಇಡೀ ಸ್ಟೇಟ್ಗಳನ್ನು ತಿರುಗ್ಕೊಂಡು ಜ್ಯೋತಿ ಎತ್ಕೊಂಡು ಒಂದು 8 ದಿವಸದ ಒಳಗಡೆ ಅಲ್ಲಿ ಹೋಗಿ ನಾವು 20ನೇ ತಾರೀಕು ತುಂಬ ಗ್ರ್ಯಾಂಡಾಗಿ ಆಚರಿಸ್ತೇವೆ. ಯಾಕೆಂದ್ರೆ ಅವರು ಯಾವಾಗಲೂ ಅವ್ರು ಬಂದ್ಬಿಟ್ಟು ನಮ್ಮ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿದಂಥ ವ್ಯಕ್ತಿ. ಅವರು ಒಂದು ಯಾವಾಗಲೂ ಚಿರವಾಗಿದ್ದಾರೆ ಅನ್ನೋ ಒಂದು ಇದ್ರ ನಿಟ್ಟಿನಿಂದ ನಾವೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಅಧಿಕಾರಿಗಳು, ನಮ್ಮ ಲಕ್ಷ್ಮೀ ವೆಂಕಟೇಶಣ್ಣ ಇರ್ಬೋದು, ಪ್ರತಿ ಒಬ್ಬರೂ ಇಲ್ಲಿ ನಮ್ಮ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಟಿ.ಕೆ. ಸಾಹೇಬರ ನೇತೃತ್ವದಲ್ಲಿ ಪ್ರತಿಯೊಬ್ಬರೂ ಎಲ್ಲ ಒಗ್ಗೂಡಿ ಒಂದು 100-150 ಜನ ಹೋಗಿ ಅಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿ ಗ್ರ್ಯಾಂಡಾಗಿ ಡೆಲ್ಲಿಯಲ್ಲಿ ಮತ್ತೆ ವಾಪಸ್ ಬರ್ತೀವಿ.
34ನೇ ವರ್ಷದ ದಿವಂಗತ ಧೀಮಂತ ನಾಯಕ ರಾಜೀವ್ ಗಾಂಧಿಯವರ ಜ್ಯೋತಿಯನ್ನು ಕಾಂಗ್ರೆಸ್ ಪಕ್ಷದ 34 ವರ್ಷದಿಂದ ಆಚರಣೆ ಮಾಡ್ಕೊಂಡು ಬರ್ತೀವಿ. ಇದನ್ನು ಇನ್ನು ಮುಂದಕ್ಕೆ ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗ್ತೀವಿ. ಈ ಜಾತ್ರೆಗೆ ಯಶಸ್ವಿ ಆಗಲಿ.
ಜ್ಯೋತಿ ಯಾತ್ರೆ ನಮಗೂ ಒಂದು ಖುಷಿ ಆಗುತ್ತೆ. ಏನಕ್ಕಂದರೆ ಇವತ್ತು 34 ವರ್ಷ ಈ ಜ್ಯೋತಿನ ಕಂಟಿನ್ಯೂಷನ್ ಮಾಡ್ತಾ ಇದ್ದಾರೆ. ಈ ಜ್ಯೋತಿನ ಯಾತ್ರೆ ಪ್ರಕಾಶಂ ನಡ್ಕೊಂಬರ್ತಾ ಇದ್ರು. ಪ್ರಕಾಶಂ ಬಿಟ್ಟ ಮೇಲೆ ಮತ್ತೆ ಇವಾಗ ನಮ್ಮ ಕಾಂಗ್ರೆಸ್ಸಲ್ಲಿ ನಮ್ಮ ದೊರೆ ಅವರು ನೇತೃತ್ವದಲ್ಲಿ ನಡೀತಾ ಇರೋದು ನಮಗೊಂದು ಖುಷಿ ಆಗುತ್ತೆ. ಯಾಕಂದರೆ ಈ ಜ್ಯೋತಿನ ನಿಲ್ಲಿಸಬಾರ್ದು ಅಂತೇಳಿ ದೊರೆ ಅವರು ಇದು ಸತತವಾಗಿ ತೊಗೊಂಡು ನಡೆಸ್ತಾ ಇದ್ದಾರೆ. ಯಾಕಂದರೆ ಕಷ್ಟ ಇದೆ, ಯಾರೇ ಇರ್ಬೋದು ಜ್ಯೋತಿ ನಡೆಸ್ಬೇಕಂದ್ರೆ ಅಷ್ಟು ಸುಲಭ ಇಲ್ಲ. ನಮ್ಮ ಪ್ರಕಾಶಂ ನಡ್ಸ್ಕೊಂಡು ಬಂದಮೇಲೆ ಮತ್ತೆ ದೊರೆನೇ ತೊಗೊಂಡಿರೋದಕ್ಕೆ ನಮಗೆ INTUC ವತಿಯಿಂದ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ.